ಜಿಲ್ಲೆಯಲ್ಲಿ ಹಾಗೂ ಸುತ್ತಮುತ್ತಲಿನ ಯಾವುದೇ ತಾಲೂಕುಗಳಲ್ಲಿ ಯಾವುದೇ ರೀತಿಯ ಕಾರ್ಖಾನೆಗಳ ವಿಸ್ತರಣೆಗೆ ಅವಕಾಶ ಕೊಡಬಾರದು ಎಂದು ಹಾಗೂ ಹೊಸ ಕಾರ್ಖಾನೆಗಳ ಸ್ಥಾಪನೆಗೆ ಅನುಮತಿ ಕೊಡಬಾರದು ಎಂದು ಆಗ್ರಹಿಸಿ ಕೊಪ್ಪಳ ಜಿಲ್ಲಾ ಬಚಾವು ಆಂದೋಲನ ಸಮಿತಿ ಹಾಗೂ ಪರಿಸರ ಹಿತರಕ್ಷಣಾ ವೇದಿಕೆಯು ಅಕ್ಟೋಬರ್ ಮೂವತ್ತೊಂದರಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದ್ದು ಭಾನುವಾರಕ್ಕೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಮೂರನೇ ದಿನದ ಧರಣಿಯಲ್ಲಿ ಜೆಡಿಎಸ್ ಮುಖಂಡರಾದ ಸಿವಿ ಚಂದ್ರಶೇಖರ್ ಭಾಗಿಯಾಗಿದ್ದು ಕಾರ್ಖಾನೆ ವಿಸ್ತರಣೆ ವಿಚಾರದಲ್ಲಿ ಕೇಂದ್ರದ ಪಾತ್ರ ಇಲ್ಲ ಕೊಪ್ಪಳದ ಸಂಕಷ್ಟಕ್ಕೆ ಜನಪ್ರತಿನಿಧಿ ನಿರ್ಲಕ್ಷ್ಯ ಕಾರಣ ಕೇಂದ್ರದತ್ತ ಬೆರಳು ತೋರಿಸುವ ಆಟ ಬಿಟ್ಟು ಬಿಡಿ ಎಂದು ಹೇಳಿದ್ದಾರೆ ರುವ ಕಾರ್ಖಾನೆಗಳನ್ನು ಮುಟ್ಟಬೇಕು ತಿಂಗಳಿರುವ ಕಾರ್ಖಾನೆಗಳನ್ನು ಮುಟ್ಟಬೇಕು ಒಂದೂವರೆ ಲಕ್ಷ ಜನರ ಆರೋಗ್ಯ ಕೈಸಲ್ಲಿ ಬರುತ್ತಿರುವ ಬೇಡ ಎಲ್ಲರೂ ಸೇರಿಕೊಂಡು ಒಂದು ಪಶ್ಚಾತೀತವಾಗಿ ಜಾತ್ಯತೀತವಾಗಿ ಕೊಪ್ಪಳ ಉಳಿಬೇಕು ಈ ಕೊಪ್ಪಳ ಪರಿಸರ ಉಳಿಬೇಕನ್ನೋ ದೃಷ್ಟಿ ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡ್ತಾ ನಾವು ಕೂಡ ಇವತ್ತು ಎಲ್ಲ ಮುಖಂಡರು ಬಂದಿರುವ ಕಳೆದ ಗಣೇಶಿ ಮಹಾಸ್ವಾಮಿಗಳ ನೇತೃತ್ವ ನೀಡಿದಂತ ಹೋರಾಟ ನಾನು ಕೂಡ ಪಾಲ್ಗೊಂಡಿದ್ದೆ ಅವತ್ತು ಕೂಡ ಸಂಪೂರ್ಣವಾಗಿ ದಂಬಲನ್ನು ಕೊಡ್ತಿದ್ದೇವೆ ಇವತ್ತು ಕೂಡ ಮುಂದೆ ಕೂಡ ನಾವು ನಿಮ್ಗೆ ಜೊತೆಗಿರ್ತೇವೆ ಹೋರಾಟಕ್ಕೆ ಸದಾ ನಾವು ನಿಮ್ ಜೊತೆಗಿರ್ತೀವಿ ಅಂತ ಈ ಸಭೆ ಮೂಲಕ ಹೇಳ್ತೇನೆ ಇದು ಕೊಪ್ಪಳದ ದುರ್ದೈವನು ಅಥವಾ ನಮ್ಮ ನಿಮ್ಮೆಲ್ಲರ ಏನೋ ಒಂದು ಯಾವುದೋ ಶಾಪನೂ ಗೊತ್ತಿಲ್ಲ ನನಗೆ ಕಳೆದ ಮೂವತ್ತು ವರ್ಷಗಳಿಂದ ಕಳೆದ ಮೂವತ್ತು ವರ್ಷಗಳಿಂದ ಅದು ಯಾವುದೇ ಒಬ್ಬ ಪಕ್ಷ ಇರಲಿ ಈ ಕೊಪ್ಪಳವನ್ನ ಆಳಿದಂತ ಜನಪ್ರತಿನಿಧಿಗಳು ದೂರದೃಷ್ಟಿ ಕೊರತೆ ಇಚ್ಛಾಶಕ್ತಿಯ ಕೊರತೆ ಮತ್ತು ಜನರ ಬಗ್ಗೆ ಯಾವುದೇ ಒಂದು ಕಾಳು ನೀಡುವಂತ ಕೊರತೆಯಿಂದ ಮತ್ತು ಇಲ್ಲಿ ಬಂದಂತ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳು ಯಾರೇ ಇರಲಿ ಅವರು ಅವ್ರು ಎಸಿನ ಇರಲಿ ಅವರು ಡಿ ಸಿ ಇರಲಿ ಯಾರೇ ಇರಲಿ ಅಂತಹ ಒಬ್ಬ ಭ್ರಷ್ಟ ಅಧಿಕಾರಿಗಳಿಂದ ಇವತ್ತು ಈ ಪರಿಸ್ಥಿತಿ ಬಂದಿದೆ ನಮ್ಮ ನಿಮ್ಮಲ್ಲಿ ಹೋರಾಡ್ತಕ್ಕಂಥ ಕೆಲಸ ಕೊಟ್ಟಂತವರು ಇವತ್ತು ಯಾವುದೇ ಒಂದು ಮೂಲ ಹೇಳ್ತೀನಿ ಅದಕ್ಕೆ ಭ್ರಷ್ಟ ಮೂವತ್ತು ವರ್ಷಗಳಿಂದ ಈ ಕೊಪ್ಪಳವನ್ನು ಭ್ರಷ್ಟ ರಾಜಕಾರಣಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳು ತಪ್ಪಾರ ಕೇಳಿವತ್ತು ಇವತ್ತು ನಾವು ಹೋರಾಟ ಮಾಡ್ತೇವೆ ಎಷ್ಟು ದಿವಸ ಹೋರಾಟ ಮಾಡಿದ ನಮ್ಮನ್ನು ನೋಡ್ತಕ್ಕಂಥವ್ರು ಯಾರಿದ್ರೆ ಅದು ರಾಜಕೀಯ ಪಕ್ಷಗಳಿಗೂ ಮಾತ್ರ ಸಾಧ್ಯ ಆಗುತ್ತೆ ಇವತ್ತು ನಾನು ವಿನಂತಿ ಮಾಡ್ತೇನೆ ನಾವೇನು ನಮ್ಮ ದೊಡ್ಡವಾದ ಪ್ರತಿಭಟನೆ ಆ ಪ್ರತಿಭಟನೆ ತಾವೇನು ಇವತ್ತು ನಮಗೆ ಕೊಪ್ಪಳ ಜನತೆಗೆ ಎಲ್ಲ ಹೊರಟಾಗಿ ತಾವೇನು ಅವತ್ತು ಮಾತು ಕೊಟ್ಟಿದ್ರಿ ಆ ಮಾತನ್ನು ತಾವು ನಿಜವಾಗಿಯೂ ಕೊಪ್ಪಳದ ಬಗ್ಗೆ ಕಾಳಜಿ ಇದ್ರೆ ಕೊಪ್ಪಳದ ಪರಿಸರ ಬಗ್ಗೆ ಕಾಳಜಿ ಇದ್ರೆ ಕೊಪ್ಪಳದ ಜನರ ಬಗ್ಗೆ ಕಾಳಜಿ ಇದ್ರೆ ಕೊಪ್ಪಳ ಉಳಿಬೇಕು ನಗರ ಉಳಿಬೇಕು ಅಂತ ಕಾಳಜಿ ಇದ್ರೆ ನಿಜವಾಗ್ಲೂ ನೀವು ಜನಪ್ರತಿನಿಧಿ ಇವತ್ತು ಕಾರ್ಖಾನೆಯನ್ನು ಸ್ಥಾಪ ಮಾಡಬೇಕು ಇವತ್ತು ಕಾರ್ಖಾನೆ ಸ್ಟಾಪ್ ಮಾಡಿದ್ರೆ ಮಾತ್ರ ನಿಮ್ಮ ಒಂದು ಏನೋ ಒಂದು ಕಳಕಳಿಗೆ ಬೆಲೆ ಬರುತ್ತೆ ನಾವು ಕೂಡ ನಿಮಗೆ ಒಂದು ಬೆಂಟ್ ಅಡ್ತೀವಿ ನಿಜವ್ ಇವರು ಅದಕ್ಕೆ ಸಾರ್ಥಕ ಆಯ್ತು ನಾವು ಕೂಡ ಇವತ್ತೆಲ್ಲ ಸೇರಿಕೊಂಡು ನಿಮ್ಮ ಮನೆಗೆ ಬಂದು ನಾವು ದೀನಂಕರಾಗಿ ನಿಮ್ಗೆ ಸನ್ಮಾನ ಮಾಡಿ ಬರ್ತೇವೆ ದಯವಿಟ್ಟು ನಾನು ರಾಜಕೀಯವಾಗಿ ಮಾತಾಡ್ತೇ ಇಲ್ಲ ಯಾಕಂದ್ರೆ ನಾನು ಯಾವುದೇ ಒಂದು ರಾಜಕೀಯ ಪಕ್ಷದ್ದು ಕೂಡ ನಾನು ಯಾವುದೇ ಅಧಿಕಾರ ಅನುಭವಿಸಿಲ್ಲ ಯಾವುದೇ ಒಂದು ನಾನು ಸಂವಿಧಾನ ಅಧಿಕಾರ ಇಲ್ಲ ಇವತ್ತು ನಾವೇನಾದರೂ ಕೂಡ ಮತ್ತೆ ಒಪ್ಪಿಸ್ಬೇಕಾದ್ರೆ ನಾವು ರಾಜಕೀಯ ಪಕ್ಷವಿನಂತೆ ಮಾಡ್ತೀವಿ ನಿಮ್ದೇ ಸರ್ಕಾರ ಅದೇ ನಿಮ್ಮದೇ ಮುಖ್ಯಮಂತ್ರಿಗಳಾದರೆ ಅದೇನು ದೋಡಿ ಕೆಲಸ ಅಲ್ಲಿ ಇವತ್ತು ನೀವು ಕೇವಲ ಕೇಂದ್ರ ಸರ್ಕಾರದಲ್ಲಿ ಬೆಟ್ಟ ತೋರಿಸೋದು ಇನ್ನೊಬ್ಬರ ಮೇಲೆ ಬೆಟ್ಟು ತೋರಿಸೋದು ಅಂಥದ್ದೇ ಬಿಟ್ಬಿಡಿ ತಮಗೆಲ್ಲ ಗೊತ್ತಿದೆ ಇಲ್ಲಿರ್ತಕ್ಕಂಥ ಬುದ್ಧಿವಂತರು ಹೋರಾಟಗಾರರು ಯಾವುದೇ ಒಂದು ಸ್ಥಳೀಯವಾದಂತಹ ಕಾರ್ಖಾನೆ ಸ್ಥಾಪನೆ ಮಾಡಬೇಕಾದ್ರೆ ಅದು ಯಾವುದೇ ಒಂದು ಕೇಂದ್ರ ಸರ್ಕಾರದ ಮಧ್ಯ ಇರೋದಿಲ್ಲ ಕೇಂದ್ರ ಸರ್ಕಾರ ಕೇವಲ ರಾಜ್ಯ ಸರ್ಕಾರ ನೀರು ಮತ್ತು ಜಲ ಮತ್ತು ಏನೇನು ಕಾನೂನಿಗೆ ಸಂಬಂಧಪಟ್ಟಂತೆ ಶಾಖೆ ಎಲ್ಲ ಒಂದು ಕಾಗದ ಪತ್ರಗಳನ್ನು ನೀಡಿದ ನಂತರ ಕೇವಲ ಕೇಂದ್ರ ಸರ್ಕಾರ ಅದಕ್ಕೆ ಎನ್ವೈರಮೆಂಟ್ ಕ್ಲಿಯರೆನ್ಸ್ ಪೊಲ್ಯೂಷನ್ ಬೋರ್ಡ್ ಇಂದ ಎಲ್ಲ ಕ್ಲಿಯರೆನ್ಸ್ ಮಾಡಿಕೊಳ್ಳಕ್ಕೆ ಸಾಧ್ಯ ಇದೆ ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಒಂದು ಪಾತ್ರ ಇಲ್ಲ ನಾನು ಈಗಾಗಲೇ ಈ ವಿಚಾರವನ್ನ ನಾನು ಸನ್ಮಾನ್ಯ ಕುಮಾರ್ನ ಹತ್ರ ಮಾತಾಡಿದೆ ಕುಮಾರಸ್ವಾಮಿ ಕೂಡ ಕೊಪ್ಪಳಕ್ಕೆ ಬಂದಾಗ ಅವ್ರು ನೇರವಾಗಿ ಹೇಳಿದ್ರು ನಮ್ಮ ಸ್ಥಳೀಯ ನಾಯಕರು ವಿರೋಧ ಮಾಡ್ತಾ ಇದ್ರೆ ನಾವು ಅದಕ್ಕೆ ನಾವು ಬೆಂಬಲ ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ನಾವು ವಿರೋಧ ಮಾಡ ಪ್ರಶ್ನೆ ಅಂತ ಕೇಳಿದ್ರು ನಾನು ಕೂಡ ಸನ್ಮಾನ್ಯ ಕುಮಾರ್ ಕೇಂದ್ರ ಸಚಿವರು ಮಾಜಿ ಮುಖ್ಯಮಂತ್ರಿ ಕುಮಾರ್ ಮಾತಾಡಿದೆ ಕೇಂದ್ರ ಸರ್ಕಾರ ಯಾವುದೇ ಒಂದು ಪಾತ್ರದಲ್ಲಿ ಕೇಂದ್ರ ಸರ್ಕಾರ ಫ್ಯಾಕ್ಟರಿ ಸ್ಥಾಪನೆ ಮಾಡ್ತಾರೆ ಕೇವಲ ನಾವು ಅದಕ್ಕೆ ಏನು ಗೈಡೆನ್ಸ್ ಇಶ್ಯೂ ಮಾಡ್ತು ಬಿಟ್ಟರೆ ನಮಗೆ ಸರ್ಕಾರದ ಅನುಮತಿ ಕೊಡ್ತಕ್ಕಂಥ ಕೇಂದ್ರ ಸರ್ಕಾರದ ಪಾತ್ರ ನೇರವಾಗಿ ಹೇಳಿದರೆ ದಯವಿಟ್ಟು ಸನ್ಮಾನ್ಯ ಶಾಸಕ ಆಗ್ಬೋದು ಸಚಿವರಾಗ್ಬಹುದು ಏನು ಆರ್ಥಿಕ ಸಲಹೆ ಆದಂತಹ ಸನ್ಮಾನ್ಯ ಹಿರಿಯ ಅಂತ ರಾಯಡ್ ಸಾಗದಲ್ಲಿ ಕೊಪ್ಪಳ ವಿಚಾರ ತಾವು ಕೂಡ ಬರಬೇಕಾಗಿತ್ತು ಜಿಲ್ಲೆಗೆ ಸಂಬಂಧಪಟ್ಟಂತ ವಿಚಾರ ಕೊಪ್ಪಳಕ್ಕೆ ಫ್ಯಾಕ್ಟ್ರಿ ಇದ್ರು ಕೂಡ ಇದು ಜಿಲ್ಲಾ ನಾಯಕರಿದ್ರಿ ಮತ್ತು ಸಚಿವರಿದ್ರಿ ಸಂಸದ ರೀ ಶಾಸಕ ದಯವಿಟ್ಟು ನಾನು ಎಲ್ಲ ಹೋರಾಟದ ಪರವಾಗಿ ಮತ್ತು ನಮ್ಮ ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ ಕೊಪ್ಪಳದಲ್ಲಿ ಇವತ್ತು ಪರಿಸರಗಳಲ್ಲಿ ಆರೋಗ್ಯ ಕಸ